ಹೌದು, ಅವರು ಪಾಪ ಅವರಿಗೆ ಇಲ್ಲಿ ಒಮ್ಮೆ ಸೋತ ಮೇಲೆ ಗೆಲ್ಲಬೇಕಲ್ಲ ಯಾವುದ್ರಲ್ಲ.
ನಾಪ ಮೈಲೆ ಮೈಲೆ ಇಂట్లో ಮೈಲಿ ఇంట్లో
ಈಗ ನೀವು ಇಮಿಡಿಯೇಟ್ ಬರೋದು ಲೋಕಸಭಾ, ಈ ಕಡೆ ಒಂದು ಅವಕಾಶ, ಯಾಕೆ ಪ್ರಯತ್ನ ಮಾಡಬಾರ್ದು ಅಂತ.
ಮೈಲೇ ಇಲ್ಲ.
ಹ್ಞೂ ಅಲ್ಲಿ ಬಿ ಜೆ ಪಿ ಗೆಲ್ಲುವಂಥ ಪ್ರಮೇಯನೇ ಇಲ್ಲ. ಇಲ್ಲಿ ಇಲ್ಲಿ ಗೆಲ್ಲುವುದು ಕಾಂಗ್ರೆಸ್ ಪಕ್ಷನೇ. ಉಲ್ಲಾಸ ಅದಕ್ಕೆ ಮೆಚ್ಚಬೇಕು ನೀವು ಅದನ್ನು.
ತಪ್ಪು ತಪ್ಪೇನಿದೆ ತಪ್ಪೇನಿದೆ?
ಎಲ್ಲ ಸ್ವತಂತ್ರರು.
ನೋಡಿ, ಆ ಥರ ಅನೇಕ ಜನ ಹೇಳ್ತಾರೆ ನಾವು ಪಾರ್ಲಿಮೆಂಟ್ಗೆ ನಿಲ್ತೇವೆ, ಗೆಲ್ತೇವೆ ಅಂತೇಳಿ. ಅದಕ್ಕೆ ನಾವು ಎಪ್ರಿಷಿಯೇಟ್ ಮಾಡಬೇಕು.
ಏನು ಮಾಡಿ
ಅಂದರೆ ಕಾಂಗ್ರೆಸ್ನಲ್ಲಿ ಆ ಶಕ್ತಿ ಇದೆ ಅಂತ ಹೇಳಿ
ಹಾಂ,
ಹೌದು ಹೌದು,
ಕಾಂಗ್ರೆಸ್ಗೆ ಅದು
ಡಿಮ್ಯಾಂಡ್ ಜಾಸ್ತಿ.
ಆ ಬಲ ಇದೆ,
ಡಿಮಾಂಡ್ ಡಿಮಾಂಡ್ ಹೆಚ್ಚಿದ್ರೆ ಆ ಪಕ್ಷಕ್ಕೆ ಹೆಚ್ಚು ಬಲ ಇದೆ ಅಂತೇಳಿ ಅರ್ಥ.
ಬಲ ಇದೆ.
ಆ ಅಂದರೆ ಕಾಂಗ್ರೆಸ್ನ ಅಭ್ಯರ್ಥಿ ಇಲ್ಲಿ ಲೋಕಸಭೆಯಲ್ಲಿ ಅನಿವಾರ್ಯವಾಗಿ ಎಲೆಕ್ಟ್ ಆಗೇ ಆಗ್ತಾರೆ ಅಂತೇಳಿ ಒಂದು ಭರವಸೆ ಬಂದಾಗ
ಹುಮ್ಮಸ್ಸು.
ಹಿಸ್ಟ್ರಿ ಹಿಸ್ಟ್ರಿನೂ ಇದೆಯಲ್ಲ,
ಇನ್ನೂ ಹೆಚ್ಚು ಕ್ಯಾಂಡಿಡೇಟ್ಸು ಹುಟ್ಟುತ್ತಾರೆ
ಸಾವಿರದ ಒಂಬೈನೂರ ಅರವತ್ತೆರಡರಿಂದಾನು ಕೂಡ ಇದುವರೆಗೂ ಅತಿ ಹೆಚ್ಚಾಗಿ ನೈಂಟಿ ಪರ್ಸೆಂಟ್ ಬಂದಿರೋದೇ ಕಾಂಗ್ರೆಸ್ ಕ್ಯಾಂಡಿಡೇಟ್.
ಅಲ್ವಾ ಹೇಳಿ?
ಒಂದ್ಸಲ ಮಾತ್ರ ಏನೋ ಬೇರೆ, ಒಂದ್ಸಲ ಎರಡು ಸಲ ಬೇರೆ,
ಜಾಲಪ್ಪನವ್ರು ಒಂದ್ಸಾರಿ ಗೆದ್ದೋದು ಬಿಟ್ರೆ ಇನ್ನೆಲ್ಲ ಕಾಂಗ್ರೆಸ್.
ಎರಡು.
ಒಂದ್ಸಲ ಎರಡು ಸಲ ಆಗಿರ್ಬೋದು. It is a purely Congress belt ನಮ್ಮ
ಅದು ಕೂಡ ಈಗ ನಾವು ನೋಡಿ, ನಾನು ಕೂಡ ಅಷ್ಟೇ ಡಿಸ್ಕನೆಕ್ಟ್ ಮಾಡಲಿಲ್ಲ. ಐದು ವರ್ಷದಿಂದ ಅದೇ ಚಟುವಟಿಕೆಯಿಂದ ಎಲ್ಲ ಕಡೆಯೂ ಹೋಗಿ ಪಾರ್ಟಿಯನ್ನು ಬಲಪಡಿಸಿದ್ದೇವೆ. ಕಾಂಗ್ರೆಸ್ ಗೆಲ್ಲುವತಕ್ಕಂಥ ಒಂದು ಹಂತಕ್ಕೆ ನಾವೆಲ್ಲ ಕೂಡಿ ಕಾಂಗ್ರೆಸ್ ಕಾರ್ಯಕರ್ತರು, ಲೀಡರ್ಸು ಕಾಂಗ್ರೆಸ್ಸನ್ನು ಆ ಮಟ್ಟಿಗೆ ತಂದುಬಿಟ್ಟಿದ್ದೇವೆ. ಅದರಿಂದ ಜನಗಳಿಗೆ ಏನಂತ, ಇದು ಕಾಂಗ್ರೆಸ್ ಸೀಟು, ಕಾಂಗ್ರೆಸ್ ಗೆಲ್ತದೆ ಅಂತೇಳಿ.
ಕಾಂಗ್ರೆಸ್.
ಹಾಗಿರುವ ಆಗಿರುವಾಗ ಕೆಲವರಿಗೆ ಹೊಸ ಆಸೆ ಹುಟ್ಟುತ್ತದೆ, ಯಾಕೆ ನಾವು ನಿಲ್ಬಾರ್ದು, ಗೆಲ್ಲಬಾರ್ದು ಅಂತ. ಅದರೇನು ತಪ್ಪಿಲ್ಲ ಅದರಲ್ಲಿ.
ಈ ಎಕ್ಸ್ ಮಿನಿಸ್ಟರ್ ಸುಧಾಕರ್ ಕೂಡ ಈಗ ಬಿ ಜೆ ಪಿಯಿಂದ ಲೋಕಸಭೆಗೆ.
ನೋಡಿ, ಹೌದು, ಅವರು ಪಾಪ ಅವರಿಗೆ ಇಲ್ಲಿ ಒಮ್ಮೆ ಸೋತ ಮೇಲೆ ಗೆಲ್ಲಬೇಕಲ್ಲ ಯಾವುದ್ರಲ್ಲ.
ನಾಪ ಮೈಲೆ ಮೈಲೆ ఇంట్లో ಮೈಲಿ ఇంట్లో
ಈಗ ನೀವು ಇಮಿಡಿಯೇಟ್ ಬರೋದು ಲೋಕಸಭಾ, ಈ ಕಡೆ ಒಂದು ಅವಕಾಶ, ಯಾಕೆ ಪ್ರಯತ್ನ ಮಾಡಬಾರ್ದು ಅಂತ.
ಮೈಲೇ ಇಲ್ಲ.
ಹ್ಞೂ ಅಲ್ಲಿ ಬಿ ಜೆ ಪಿ ಗೆಲ್ಲುವಂಥ ಪ್ರಮೇಯನೇ ಇಲ್ಲ. ಇಲ್ಲಿ ಇಲ್ಲಿ ಗೆಲ್ಲುವುದು ಕಾಂಗ್ರೆಸ್ ಪಕ್ಷನೇ. ಎಲ್ಲಿ ನಿಮ್ಮ ತಿಂಡಿ ಕಾಫಿ ಎಲ್ಲ ಬರಲಿಲ್ಲ?
ಮತ್ತೆ
ಮೈತ್ರಿ ಏನಾದರೂ ಲಾಭ ಆಗ್ಬೋದಾ ಸರ್ ಬಿಜೆಪಿಗೆ?
ಹೇಗೆ ನಾನು ಒಮ್ಮೆ ಉತ್ತರ ಕೊಟ್ಟಿದ್ದೇನೆ ಇಲ್ಲೇ ಬಹುಶಃ ಎಲ್ಲೋ.
ಜೆ ಡಿ ಎಸ್ ಮೈತ್ರಿ ಮೊನ್ನೆ ಮಾತಾಡಿದ್ರಿ sir,
ಈ B J J D S J D S ಜೊತೆಯಲ್ಲಿ ಬಿ ಜೆ ಪಿ ಮೈತ್ರಿ
ಮೊನ್ನೆ ಭಾನುವಾರ ಹೇಳಿದರೆ ವೇಸ್ಟ್.
ಸುಖ ಇಲ್ಲ ಅಂತ ಹೇಳಿದ್ರಿ ಸರ್.
ಸುಖ ಅಲ್ಲ, ಗುಂಡಿಗೆ ಬೀಳುದು ಅವರು. ಆ ಮೈತ್ರಿಯಿಂದಲೇ ಗುಂಡಿ ಬೀಳ್ತಾರೆ.
ಹಳ್ಳಕ್ಕೆ ಬಿಡೋದು,
ಅವರು ಮುಳುಗ್ತಾ ಇದ್ದಾರೆ, ಇವರು ಅವ್ರು ಮುಳುಗುವಾಗ ಮತ್ತೊಬ್ಬ ತಗೊಂಡ್ರೆ ಅವನು
ಕೈ ಹಿಡ್ಕೊಂಡು ಒಳಗಡೆ ಹೋಗೋದು.
ಎಷ್ಟೋ ಜನ ಬಿಟ್ರಲ್ಲ.
ನಿಮಗೆ ಗೊತ್ತಲ್ಲ, ಯಾರಾದರೂ ಮುಳುಗ್ಲಿಕ್ಕೆ ಮುಳುಗುವಾಗ ಮತ್ತೊಬ್ಬ ಕೈ ಹಿಡಿದ್ರೆ ಅವ್ರು ಎಷ್ಟೇ
ಹೌದು.
ಅವನು ನನ್ನ ಜೊತೆ ಬರ್ತಾನೆ.
ಸ್ಟ್ರಾಂಗ್ ಇರ್ಬೋದು, ಅವನು ಕೆಳಗೆ ಮುಳುಗ್ತಾನೆ. ವಸ್ತುಸ್ಥಿತಿ ಹಾಗೆ ಇರ್ತದೆ ಅಲ್ವಾ ಮುನಿಯಪ್ಪನವರು?
ಮುಳುಗೋನು ಒಂದು ಹುಲ್ಕಡ್ಡಿ ಆಶ್ರಯ ಅಂತ.
ಹ್ಞೂ ಅಷ್ಟೇ.
ರೈಟ್.